ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಿಲ್ಲ ಮುಕ್ತಿ. ಎಷ್ಟೇ ತೇಪೆ ಹಚ್ಚಿದ್ರು ಕೂಡ ಮತ್ತೆ ಸೃಷ್ಟಿಯಾಗ್ತಿದೆ ಗುಂಡಿಗಳು. ಗುಂಡಿ ರಹಸ್ಯವನ್ನ ಭೇದಿಸಲು ಆಗ್ತಾ ಇಲ್ವಂತೆ ಬಿಬಿಎಂಪಿಗೆನೆ. ಬೆಂಗಳೂರೀಗ ಬ್ರ್ಯಾಂಡ್ ಬೆಂಗಳೂರು ಅನ್ನೋದಕ್ಕಿಂತ ಹೆಚ್ಚಾಗಿ ಗುಂಡಿಯ ಬೆಂಗಳೂರು ಅನ್ನೋದೇ ಹೆಚ್ಚು ಸದ್ದು ಮಾಡ್ತಿದೆ. ಗುಂಡಿ ರಹಸ್ಯವನ್ನ ಭೇದಿಸೋದಕ್ಕೆ ಆಗ್ತಾ ಇಲ್ವಂತೆ ಬಿಬಿಎಂಪಿಗೆ. ಇಂದು ಗುಂಡಿ ಮುಚ್ಚಿದ ರಸ್ತೆಗಳಲ್ಲೇ ನಾಳೆ ಮತ್ತೆ ಗುಂಡಿ ಸೃಷ್ಟಿ ಆಗುತ್ತೆ. ಸೀನಿಯರು IAS KAS ಅಧಿಕಾರಿಗಳಿದ್ರು ಕೂಡ ಈ ಸಮಸ್ಯೆಗೆ ಮಾತ್ರ ಮುಕ್ತಿ ಸಿಗ್ತಾ ಇಲ್ಲ. ಇನ್ನು ಅನೇಕ ರೀತಿಯಾಗಿ ಕೋಲ್ಡ್ ಮಿಕ್ಸ್ ಡಾಂಬರ್ ಹಾಕಿದ್ರು, ಯಾವುದೇ ರೀತಿಯಾದಂತ ಮಾಡಿದ್ರು ಕೂಡ ಕೆಲಸ ಆಗ್ತಿಲ್ಲ. ಕಳೆದ 2 ವರ್ಷದಿಂದ ಗುಂಡಿ ಮುಚ್ಚೋಕೆ ಮಾಡಿದಂತ ಖರ್ಚು ಎಷ್ಟು ಗೊತ್ತಾ? ಬಿಬಿಎಂಪಿ ಕೊಟ್ಟಂತ ಲೆಕ್ಕಕ್ಕೆ ಸ್ವತಃ DCM DK Shivakumar ಅವರೇ ಶಾಕ್ ಆಗಿದ್ದಾರೆ. ಲೆಕ್ಕಾಚಾರ ನೋಡಿ, ಕೋಟಿ ಕೋಟಿ ಖರ್ಚು ಮಾಡಿದ್ರು ಕೂಡ ಗುಂಡಿ ಮಾತ್ರ ಹೆಚ್ಚಾಗ್ತಾನೆ ಇದೆ. ನೋಡಿ, ಬೆಂಗಳೂರಿನ ಅವಸ್ಥೆ ಹೇಗಾಗಿದೆ. ಮಳೆ ಬಂತಂದ್ರೆ ಸಂಪೂರ್ಣ ರಸ್ತೆ ಜಲಾವೃತ ಆಗುತ್ತೆ. ಎಲ್ಲ ನೋಡಿದ್ರು ಕೂಡ ಗುಂಡಿ. ಮತ್ತೊಂದ್ ಕಡೆ ಹಂಪ್ಗಳಿದ್ರೆ ಅದಕ್ಕೆ ಸರಿಯಾದಂತ ವೈಟ್ ಟ್ಯಾಪಿಂಗ್ ಆಗಿರಲ್ಲ, ಮಾರ್ಕ್ ಇರಲ್ಲ, ಜೀಬ್ರಾ ಕ್ರಾಸಿಂಗ್ ಅಲ್ಲಿ ಅಕ್ಷರವೇ ಅಲ್ಲಿ ಯಾವ ಬಣ್ಣ ಇದೆ ಅಂತ ಗೊತ್ತಾಗಲ್ಲ. ಮತ್ತೆ ಮತ್ತೆ ಅವಾಂತರಗಳು ಸೃಷ್ಟಿ ಆಗ್ತಿದೆ. 2024-25ರಲ್ಲಿ ಗುಂಡಿ ಮುಚ್ಚೋಕೆ ಖರ್ಚಾಗಿದ್ದು ಬರೋಬ್ಬರಿ 12 ಕೋಟಿ. ಹೀಗಿದ್ರೂ ಕೂಡ ಗುಂಡಿಗಳ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾನೇ ಇದೆ. ಕಳೆದ ವರ್ಷ ಹೋಲಿಸಿದ್ರೆ ಈ ವರ್ಷ 5.5 ಕೋಟಿ ಹೆಚ್ಚು ಖರ್ಚಾಗಿದೆ. 2023-24ರಲ್ಲಿ 1.07 ಲಕ್ಷ ಚದರ ಮೀಟರ್ ಅಷ್ಟು ಗುಂಡಿಯನ್ನ ಮುಚ್ಚೋದಕ್ಕೆ ಕೆಲಸ ಆಗಿತ್ತು. ಖರ್ಚಾಗಿರುವಂತದ್ದು 7 ಕೋಟಿ ರೂಪಾಯಿ. 24 ಮತ್ತು 25ರಲ್ಲಿ 1.78 ಲಕ್ಷ ಚದರ ಮೀಟರ್ ಅಷ್ಟು ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಆಗಿದೆ. 1.78 ಲಕ್ಷ ಚದರ ಮೀಟರ್ ಅಷ್ಟು ಏನೇನಿದೆಯಲ್ಲ ನೋಡಿ, ಅಂದ್ರೆ ಕಳೆದ ವರ್ಷಕ್ಕೂ ಹೋಲಿಸಿದ್ರೆ ಈ ವರ್ಷ 63% ಹೆಚ್ಚು ಖರ್ಚಾಗಿದೆ. ಗುಂಡಿ ಮುಚ್ಚೋದಕ್ಕೆ ಖರ್ಚು ಮಾಡ್ತಿರೋದು ಸರ್ಕಾರ. ನಿಜವಾಗ್ಲೂ ಕೂಡ ಗುಂಡಿ ಮುಚ್ಚೋಕೆ ಕೋಟಿ ಕೋಟಿ ವೆಚ್ಚ ಮಾಡ್ತಿದ್ಯಾ ಬಿಬಿಎಂಪಿ ಅನ್ನೋ ಹಲವು ಅನುಮಾನ, ಪ್ರಶ್ನೆ ಈ ಲೆಕ್ಕಾಚಾರದಿಂದ ಮೂಡ್ತಿರೋದು. ಅನುಮಾನಕ್ಕೆ ದಾರಿ ಮಾಡಿಕೊಡ್ತಾ ಇದೆ ಬಿಬಿಎಂಪಿ ಅಧಿಕಾರಿಗಳ ಲೆಕ್ಕಾಚಾರ. ಎಷ್ಟು ಖರ್ಚು ಮಾಡಿದ್ರು, ಏನ್ ಕಾರಣ ಇದಕ್ಕೆ, ಹಣ ಎಲ್ಲಿ ಹೋಗ್ತಾ ಇದೆ, ಇಷ್ಟೆಲ್ಲ ಆಗ್ತಿದ್ರು ಕೂಡ ಗುಂಡಿಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆಯಲ್ಲ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ 5.5 ಕೋಟಿ ಬರೀ ಗುಂಡಿ ತೋಡೋದಕ್ಕೆ, ಬೇರೆ ಅಭಿವೃದ್ಧಿ ಕೆಲಸಕ್ಕಲ್ಲ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ಮಹಾನಗರದ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗಾತ್ರದ ಗುಂಡಿ ಹೊಂಡ ಬಿದ್ದಿರುತ್ತಲ್ಲ, ಇದನ್ನ ಮುಚ್ಚೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಕೊಟ್ಟಿರುವಂತ ಲೆಕ್ಕಾಚಾರ ಪ್ರಶ್ನೆಗಳನ್ನು ಹುಟ್ಟಾಕ್ತಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಉಲ್ಲಾಸ್, ಬ್ರ್ಯಾಂಡ್ ಬೆಂಗಳೂರುಕ್ಕಿಂತ ಹೆಚ್ಚಾಗಿ ಸದ್ದು ಮಾಡ್ತಿರೋದೇ ಗುಂಡಿ ಬೆಂಗಳೂರು. ಎಲ್ಲಿ ನೋಡಿದ್ರು ಗುಂಡಿ ಅಂತ. ಕೋಟಿ ಕೋಟಿ ಖರ್ಚು ಮಾಡಿದ್ರು ಕೂಡ ಅದನ್ನ ಸರಿ ಮಾಡೋದಕ್ಕಾಗ್ತಾ ಇಲ್ಲಲ್ಲ. ಅಧಿಕಾರಿಗಳ ಲೆಕ್ಕಾಚಾರ ಏನು ಹೇಳುತ್ತೆ ಇದಕ್ಕೆ ಸದ್ಯ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನಿದೆ ಉಲ್ಲಾಸ್?
ಅಖಿಲೇಶ್, ಬೆಂಗಳೂರಿನಲ್ಲಿ ಪ್ರತಿ ಬಾರಿನೂ ಕೂಡ ಮಳೆ ಬಂದಂತ ಸಂದರ್ಭದಲ್ಲಿ ರಸ್ತೆ ಗುಂಡಿಗಳು ಹೆಚ್ಚಾಗ್ತಾನೆ ಇದಾವೆ. ಆದ್ರೆ ಬಿಬಿಎಂಪಿ ಕೊಡ್ತಾ ಇರುವಂತಹ ಲೆಕ್ಕ ನಿಜವಾಗ್ಲೂ DCM ಅವರಿಗೆ ಒಂದ್ ರೀತಿ ಶಾಕ್ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಕಳೆದ 2 ವರ್ಷದಲ್ಲಿ ಸುಮಾರು 3 ಲಕ್ಷ ಚದರ ಮೀಟರ್ ಅಷ್ಟು ಗುಂಡಿಗಳನ್ನ ನಾವು ಮುಚ್ಚಿದೀವಿ ಅಂತ ಹೇಳಿ ಬಿಬಿಎಂಪಿ ಅಧಿಕಾರಿಗಳು ಲೆಕ್ಕವನ್ನ ಕೊಡ್ತಿದ್ದಾರೆ. ಬಿಬಿಎಂಪಿ ವಿಚಾರದಲ್ಲಿ ಅಂದ್ರೆ IAS, senior IAS ಅಧಿಕಾರಿಗಳಿರ್ತಾರೆ, KS ಅಧಿಕಾರಿಗಳಿರ್ತಾರೆ, ನುರಿತಂತಹ ಇಂಜಿನಿಯರ್ಸ್ ಗಳಿರ್ತಾರೆ. ಆದ್ರೂ ಕೂಡ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಮುಕ್ತಿನೇ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದಕ್ಕೆ ಪೂರಕ ಎನ್ನುವಂತೆ guarantee news ಒಂದಷ್ಟು ಮಾಹಿತಿ ಸಿಕ್ಕಿರುವಂತದ್ದು. 2023-24ರಲ್ಲಿ ಬಿಬಿಎಂಪಿ 1,00,007 ಚದರ ಕಿಲೋಮೀಟರ್ ಅಷ್ಟು ಗುಂಡಿಗಳನ್ನ ಮುಚ್ಚಿದೀವಿ ಅಂತ ಹೇಳಿ ಸುಮಾರು 7 ಕೋಟಿ ಹಣವನ್ನ ಖರ್ಚು ಮಾಡಿದೆ. 2024-25ರಲ್ಲಿ 1,00,078 ಚದರ ಮೀಟರ್ನಷ್ಟು ನಾವು ರಸ್ತೆ ಗುಂಡಿಗಳನ್ನ ಮುಚ್ಚಿದೀವಿ ಅಂತ ಹೇಳಿ 12 ಕೋಟಿ 25 ಲಕ್ಷ ಹಣವನ್ನ ಖರ್ಚು ಮಾಡಿದೆ. ಅಂದ್ರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ರಸ್ತೆ ಗುಂಡಿಯನ್ನ ಮುಚ್ಚಲಿಕ್ಕೆ ಅಂತಾನೆ 63% ಹಣವನ್ನ ಬಿಬಿಎಂಪಿ ಖರ್ಚು ಮಾಡಿದೆ. ಹೀಗಿದ್ರು ಕೂಡ ಬೆಂಗಳೂರಿನಲ್ಲಿ ಗುಂಡಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸ್ವತಃ ಬಿಬಿಎಂಪಿನೇ ಒಂದ್ ಕಡೆ ಎಲ್ಲೋ ಹಿರಿಯ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ, ನಾವು ಎಷ್ಟೇ ರಸ್ತೆ ಗುಂಡಿಯನ್ನು ಮುಚ್ಚಿದ್ರು ಕೂಡ ಮತ್ತೆ 2 ದಿನ ಆದ್ಮೇಲೆ ಮತ್ತೆ ಅಲ್ಲಿ ಆ ಜಾಗದಲ್ಲಿ ಮತ್ತೆ ಗುಂಡಿಗಳು ಸೃಷ್ಟಿಯಾಗ್ತವೆ ಅನ್ನುವಂತಹ ಒಂದು ಮಾತನ್ನ ಅಧಿಕಾರಿಗಳು ಹೇಳ್ಕೊಂಡಿದ್ದಾರೆ ಅನ್ನುವಂತ ಗೊತ್ತಾಗ್ತಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಗುಣಮಟ್ಟದ ಗುಂಡಿಗಳನ್ನ ಗುಣಮಟ್ಟದ ಕಾಮಗಾರಿಯನ್ನ ಮಾಡುವಂತ ವಿಚಾರದಲ್ಲಿ ಬಿಬಿಎಂಪಿ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆಯಾ ಅನ್ನುವಂತಹ ಒಂದು ಆತಂಕ ಮೂಡ್ತಾ ಇದೆ. ಅಂದ್ರೆ ಬಿಬಿಎಂಪಿ ಅಧಿಕಾರಿಗಳು ಗುಂಡಿಯನ್ನ ಮುಚ್ಚುವಂತ ವಿಚಾರದಲ್ಲಿ ಸಾರ್ವಜನಿಕರ ತೆರಿಗೆ ಹಣವನ್ನ ಬೇಕಾಬಿಟ್ಟಿಯಾಗಿ ಪೋಲ್ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಆರೋಪನೂ ಕೂಡ ಸಾರ್ವಜನಿಕ ವಲಯದಿಂದ ಕೇಳ್ಬರ್ತಾ ಇದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಉಲ್ಲಾಸ್ ತಮ್ಮೆಲ್ಲ ಮಾಹಿತಿಗೆ.